ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ನಡೆದಂಥ ನಾಲ್ಕೈದು ಪ್ರಮುಖ ಸಂಗತಿಗಳನ್ನು ಸಂಕಲಿಸಿ ಈ ಸಂಚಿಕೆಯನ್ನು ತಮ್ಮ ಮುಂದೆ ಇಡ್ತಾ ಇದ್ದೀನಿ. ಮೊದಲನೇದಾಗಿ, ಆಮ್ ಆದ್ಮಿ ಪಕ್ಷ ಇನ್ನಲ್ಲದ ಹಾಗೆ ಹತಾಶಗೊಂಡಿದೆ. ಅದರ ರಾಜ್ಯಸಭಾ ಸದಸ್ಯನಾದಂಥ Sanjaysingh ಎಷ್ಟು ಕೀಳು ಮಟ್ಟದಲ್ಲಿ ಮಾತನಾಡಲಿಕ್ಕೆ ಸಾಧ್ಯವೋ ಅಷ್ಟು ಕೀಳು, ನಿಕೃಷ್ಟ, ನೀಚ ಶಬ್ದಗಳನ್ನು ಬಳಸಿ ಎಕ್ಸಿಟ್ ಪೋಲ್ ಬಗ್ಗೆ ತನ್ನ ಪ್ರಹಾರವನ್ನು ಮಾಡಿದ್ದಾನೆ, ಪತ್ರಿಕಾಗೋಷ್ಠಿಯನ್ನು ಮಾಡಿ. ನಿಮಗೆ ಗೊತ್ತು, ಈತ ನಂದಿ ಸಿನಿಮಾ ಥಿಯೇಟ್ರಲ್ಲಿ ಬ್ಲ್ಯಾಕ್ ಟಿಕೆಟ್ ಮಾರ್ತಾ ಇದ್ದಂಥ ವ್ಯಕ್ತಿ Sanjaysingh. ಆತ ಮುಂದೆ ಅರವಿಂದ್ ಕೇಜ್ರಿವಾಲ್ ಜೊತೆ ಸೇರ್ಕೋತಾನೆ, ಸೇರ್ಕೊಂಡು ಆದಮೇಲೆ ರಾಜ್ಯಸಭಾ ಸದಸ್ಯನಾಗ್ತಾನೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ನೇರವಾಗಿ ಈತ ವೀಳ್ಯವನ್ನು ಕೊಡ್ತಾನೆ, ರಣವೀಳ್ಯವನ್ನು. ತಾಕತ್ತಿದ್ರೆ ಬಂದು ನನ್ನನ್ನು ಬಂಧಿಸಿ ಅಂತ ಮನೆ ಮುಂದೆ ಪೋಸ್ಟರ್ ಅಂಟಿಸಿರ್ತಾನೆ. ದಿಲ್ಲಿ ಲಿಕ್ಕರ್ಸ್ ಲಾಬಿಗೆ ಸಂಬಂಧಪಟ್ಟ ಹಾಗೆ ಈತ ಬಂಧನಕ್ಕೆ ಒಳಗಾಗಿರ್ತಾನೆ. ಇದು ಈತನ ಐತಿಹ್ಯ. ಈಗ ನಿನ್ನೆ ನಡೆದಂಥ ಎಕ್ಸಿಟ್ ಪೋಲ್ ಆದಮೇಲೆ ಈತನ ಪತ್ರಿಕಾಗೋಷ್ಠಿಯ ಬಗ್ಗೆ ಮೊದಲು ಹೇಳ್ಬಿಡ್ತೇನೆ. ಈತ ಹೇಳ್ತಾನೆ, ಬಂದಿರುವಂಥ ಎಕ್ಸಿಟ್ ಪೋಲ್ಗಳನ್ನು ಯಾರು ಸಮೀಕ್ಷೆ ಮಾಡಿದ್ದಾರೆ ಅಂದರೆ, ಯಾರು beauty parlour, spa, massage parlour ನಡೆಸ್ತಾರೋ ಅವರು ಎಕ್ಸಿಟ್ ಪೋಲ್ ಮಾಡಿದರೆ ಈ ಎಕ್ಸಿಟ್ ಪೋಲನ್ನು ಆಮ್ ಆದ್ಮಿ ಪಕ್ಷ ಒಪ್ಪುವುದಿಲ್ಲ. ಈ ಬಾರಿ ನಾಲ್ಕನೇ ಬಾರಿಗೆ ಅರವಿಂದ್ ಕೇಜ್ರಿವಾಲ್ ಅವರು ಮತ್ತೆ ಮುಖ್ಯಮಂತ್ರಿ ಆಗ್ತಾರೆ ಹಾಗಂತ ಹೇಳ್ತಾನೆ Sanjaysingh. ಮೊದಲನೇದಾಗಿ ಸ್ವತಃ ಆಮ್ ಆದ್ಮಿ ಪಕ್ಷ ಗೆದ್ದು ಬಂದರೂ ಕೂಡ ಅರವಿಂದ್ ಕೇಜ್ರಿವಾಲ್ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಸಂವಿಧಾನಾತ್ಮಕವಾಗಿ ಅಂಥದ್ದೊಂದು ಅವಕಾಶವೇ ಇಲ್ಲ. ಏಕೆಂದರೆ ಸುಪ್ರೀಂ ಕೋರ್ಟು ಈತನಿಗೆ ಜಾಮೀನು ಕೊಡುವಾಗ ವಿಧಿಸಿರುವಂಥ ಷರತ್ತಿನಲ್ಲಿ ಈತ ಮುಖ್ಯಮಂತ್ರಿ ಕಾರ್ಯಾಲಯಕ್ಕೆ ಹೋಗಬಾರದು, ಮುಖ್ಯಮಂತ್ರಿ ನಿವಾಸದಲ್ಲಿ ವಾಸಿಸಬಾರದು, ಸಚಿವ ಸಂಪುಟದ ಸಭೆ ನಡೆಸಬಾರದು, ಸಹಿ ಮಾಡಬಾರದು ಅಂತ ಇಷ್ಟುದ್ದ ಷರತ್ತುಗಳನ್ನು ಹಾಕಿ ಈತನನ್ನು ಜೈಲಿನಿಂದ ಹೊರಗಡೆ ಬಿಟ್ಟಿದೆ, ತಿಹಾರ್ ಜೈಲ್ ನಂಬರ್ ಟೂದಿಂದ. ಹೀಗಾಗಿ ಆಮ್ ಆದ್ಮಿ ಪಕ್ಷ ಗೆದ್ದದ್ದೇ ಆದರೂ ಕೂಡ ಅರವಿಂದ್ ಕೇಜ್ರಿವಾಲ್ ಮುಖ್ಯಮಂತ್ರಿಯಾಗಿ ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ. ಇದು ನಂಬರ್ ಒನ್. ಎರಡನೇದಾಗಿ, ಈಗ ಬಂದಿರುವಂಥ ಎಲ್ಲ ಸಮೀಕ್ಷೆಗಳು, ಎರಡೇ ಎರಡು ಸಮೀಕ್ಷೆಯನ್ನು ಹೊರತುಪಡಿಸಿ ಎಲ್ಲ ಸಮೀಕ್ಷೆಗಳು ಭಾರತೀಯ ಜನತಾ ಪಾರ್ಟಿಗೆ ಕೇವಲ ಗೆಲುವನ್ನಲ್ಲ, ಕ್ಲೀನ್ ಸ್ವೀಪನ್ನು ತೋರಿಸ್ತಾ ಇದ್ದಾವೆ. ಎರಡನೇದಾಗಿ, ಈ ಎಕ್ಸಿಟ್ ಪೋಲ್ಗಳನ್ನು ಬದಿಗಿಟ್ಟುಬಿಡಿ, ಜನರ ಜೊತೆ ಬ ಈ ಮಾಧ್ಯಮದವರು ಆಡಿರುವ ಮಾತುಗಳ ಸರ್ವೆಯನ್ನು ತೆಗೆದುಕೊಂಡ್ರೆ, ನೀವು ಒಟ್ಟಾರೆ ಸರ್ವೆಯನ್ನು ತೆಗೆದುಕೊಂಡ್ರೆ ಅರವಿಂದ್ ಕೇಜ್ರಿವಾಲ್ ಯಾವುದೇ ರೀತಿಯಲ್ಲಿಯೂ ಈ ಬಾರಿ ಸೀಟುಗಳನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ, ಆಮ್ ಆದ್ಮಿ ಪಕ್ಷ ಈ ಬಾರಿ ಆಡಳಿತವನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ನರೇಟಿವ್ ಈಗಾಗಲೇ ಸೃಷ್ಟಿಯಾಗಿದೆ. ಇದು ಸ್ಪಷ್ಟವಾದ ಸಂದೇಶವನ್ನು ಈ ಬಾರಿಯ ಚುನಾವಣೆಯಲ್ಲಿ ತೋರಿಸಿದೆ. ಮತದಾನದಲ್ಲಿ ನಾಳೆಯೇ ಬೆಳಗ್ಗೆ ಒಂಬತ್ತು ಗಂಟೆ ಹೊತ್ತಿಗೆ ಸ್ಪಷ್ಟವಾದ ಚಿತ್ರಣ ಬರುತ್ತೆ. ಈ Sanjaysingh ಹತಾಶ ಸ್ಥಿತಿಯಿಂದಾಗಿ ಸ್ಪಾದವರು ಮತ್ತು ಮಸಾಜ್ ಪಾರ್ಲರ್ನವರು ಈ ಬಾರಿಯ ಸಮೀಕ್ಷೆಗಳನ್ನು ಮಾಡಿದ್ದಾರೆ ಅಂತ ಆರೋಪವನ್ನು ಹೊರಿಸಿದ್ದಾನೆ. ಇದು ಒಂದನೇ ಸುದ್ದಿ. ಎರಡನೇದ್ದು, ರಾಷ್ಟ್ರಪತಿಗಳ ಭಾಷಣಕ್ಕೆ ಅಭಿವಂದನೆಯನ್ನು ಸಲ್ಲಿಸ್ತಾ NarendraModi ಅವರು ನಿನ್ನೆ ರಾಜ್ಯಸಭೆಯಲ್ಲಿ ಮಾತಾಡಿದರು. ಯಾವ ಲೋಕಸಭೆಯಲ್ಲಿ ಮನೆಯ ಯಜಮಾನನ ಹಾಗೆ ಯಾರ ಮೇಲೆಯೂ ಗೂಬೆ ಕೂರಿಸಲಾರದೆ, ಯಾರನ್ನೂ ಕಳಂಕಪ್ರಾಯರಾಗಿಸಲಾರದೆ ಅತ್ಯಂತ ಪರೋಕ್ಷವಾದಂಥ ದಾಳಿಯನ್ನು ನಡೆಸಿದ್ರು, ಅದಕ್ಕೆ ತದ್ವಿರುದ್ಧವಾದಂಥ ವ್ಯತಿರಿಕ್ತವಾದಂಥ ಭಾಷಣವನ್ನು ಮಾಡ್ತಾರೆ NarendraModi. ಈ ದೇಶದ ರಾಜಕೀಯದ ಸ್ಥಿತಿಗತಿ, Congress ಇನ ಸ್ಥಿತಿ, ಶೋಚನೀಯ ಸ್ಥಿತಿಯನ್ನು ಸ್ಪಷ್ಟವಾಗಿ ಬಿಂಬಿಸ್ತಾರೆ. ಮೊದಲನೇದಾಗಿ ಹೇಳ್ತಾರೆ, ಭಾರತೀಯ ಜನತಾ ಪಾರ್ಟಿಗೆ ನೇಷನ್ ಫಸ್ಟ್ ಅಂತಿದ್ರೆ Congress ಇಗೆ GandhiFamily ಫಸ್ಟ್ ಅನ್ನೋದಿದೆ ಅಂತ ನೇರವಾಗಿ ದಾಳಿಯನ್ನು ಮಾಡ್ತಾರೆ. NarendraModi ಅವರು ಈ ರೀತಿ ರಾಜ್ಯಸಭೆಯಲ್ಲಾಗಲಿ ಲೋಕಸಭೆಯಲ್ಲಾಗಲಿ ವ್ಯಕ್ತಿಗತವಾಗಿ ದಾಳಿ ಮಾಡಿ ತುಂಬ ಕಡಿಮೆ. ಅವರು ಸಾರ್ವಜನಿಕ ಭಾಷಣದಲ್ಲಿ ಮಾಡ್ತಾರೆ, ಚುನಾವಣಾ ರ್ಯಾಲಿಗಳಲ್ಲಿ ಮಾಡ್ತಾರೆ, ಆದರೆ ಅದು ರಾಜ್ಯಸಭೆಯಲ್ಲಿ ಈ ರೀತಿ ಮಾತನಾಡಿದ್ದು ತೀರಾ ಅಪರೂಪದಲ್ಲಿ ಅಪರೂಪವಾದದ್ದು. ಅವ್ರು ಹೇಳ್ತಾರೆ, ಇಷ್ಟು ವರ್ಷ ಸ್ವಾತಂತ್ರ್ಯೋತ್ತರ ಭಾರತ ದೇಶದಲ್ಲಿ ಗಾಂಧಿ ಫ್ಯಾಮಿಲಿಯನ್ನೇ ಉಳಿಸಬೇಕು, ಅವರೇ ರಾಜಕೀಯ ಮಾಡಬೇಕು ಅನ್ನುವಂಥ ಸ್ಥಿತಿ Congress ಇನಲ್ಲಿ ಬಂದಿದೆ. ಅದು ಈ ದೇಶದ ದೌರ್ಭಾಗ್ಯ. ನಾವು ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅಂತೀವಿ, ಇವರು ಅದಕ್ಕೆ ತದ್ವಿರುದ್ಧವಾಗಿ ಗಾಂಧಿ ಫ್ಯಾಮಿಲಿ ಕೆ ಸಾಥ್ ಉನ್ಕೆ ವಿಕಾಸ್ ಅನ್ನುವ ರೀತಿಯಲ್ಲಿ ಪಕ್ಷ ಇದೆ. ಹೀಗಾಗಿ ಎಲ್ಲ ಕಡೆ ತಮ್ಮ ಅಧಿಕಾರವನ್ನು ಕಳ್ಕೊತಾ ಇದ್ದಾರೆ. ಇವರಿಗೆ ಯಾವುದೇ ರೀತಿಯಾದಂಥ ದಲಿತ ಆಗಲಿ ಹಿಂದುಳಿದ ವರ್ಗ ಆಗಲಿ ಯಾರ ಬಗ್ಗೆಯೂ ಇವರಿಗೆ ಕಳಕಳಿ ಇಲ್ಲ. ಇವರ ನಾಯಕ ಸಂವಿಧಾನದ ಹೆಸರಿನಲ್ಲಿ ನಾಟಕವನ್ನು ಆಡ್ತಾ ಇದ್ದಾರೆ. ಇವರು ಅತಿ ಹೆಚ್ಚು ದ್ವೇಷ ಮಾಡಿದ್ದು, ಅತಿ ಹೆಚ್ಚು ತೊಂದರೆ ಕೊಟ್ಟದ್ದು, ವಿಘ್ನ ಉಂಟು ಮಾಡಿದ್ದು ಯಾರಾದರೂ ಇದ್ದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಈಗ ವಿಧಿಯಿಲ್ಲದೆ ಅವರು ಸಂವಿಧಾನದ ಹೆಸರನ್ನು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಇದು ಸಂಪೂರ್ಣವಾದ ಬೂಟಾಟಿಕೆ. ಇದನ್ನು ಯಾವ ಕಾರಣಕ್ಕೂ ಯಾರು ನಂಬಾರ್ದು. ಇನ್ನು ಮುಂದೆ Congress ಗೆ ದೇಶದಲ್ಲಿ ಭವಿಷ್ಯವಿಲ್ಲ, ಅದನ್ನು ಮತದಾರ ಈಗಾಗಲೇ ತೋರಿಸಿದ್ದಾನೆ ಅನ್ನುವಂಥ ಮಾತನ್ನು NarendraModi ಅವರು ರಾಜ್ಯಸಭಾ ಭಾಷಣದಲ್ಲಿ ಹೇಳಿದರು. ಭಾಳ ಸುದೀರ್ಘವಾದ ಭಾಷಣ ಮಾಡಿದರು. ಎಲ್ಲಿಯೂ ಮುಜುಗರ ಪಡಲಿಲ್ಲ, ಎಲ್ಲಿಯೂ ಆರೋಪ ಮಾಡುವಾಗ ಹಿಂದೆ ಮುಂದೆ ಆಲೋಚನೆ ಮಾಡಲಿಲ್ಲ, ಹಿಂಜರಿಕೆ ಇರಲಿಲ್ಲ. ನೇರವಾಗಿ ಮತ್ತು ನೇರವಾಗಿ Congress ನ್ನು ಟಾರ್ಗೆಟ್ ಮಾಡಿ ಮಾತಾಡಿದರು. ಮೂರನೇದು, ಈ ಬಾರಿಯ ದಿಲ್ಲಿ ಚುನಾವಣೆ ಜೊತೆಗೆ ಮಿಲ್ಕಿಪುರ್ ಚುನಾವಣೆ ಕೂಡ ನಡೀತಾ ಇದೆ. ಯಾರು ಅಯೋಧ್ಯಾಕ ನರೇಶ್ ಅಂತ ಇವರು ಹೇಳ್ಕೊಂಡು ಓಡಾಡ್ತಾ ಇದ್ರು ಅಂತ ಅವಧೇಶ್ ಪ್ರಸಾದ್ ತೆರವು ಮಾಡಿದಂಥ ವಿಧಾನಸಭಾ ಉಪಚುನಾವಣೆಯಲ್ಲಿ ಅಲ್ಲಿ ಎಂ ಪಿ ಎಲೆಕ್ಷನ್ಗೆ ನಿಂತಿದ್ರು ಅವಾಗ ಅವಧೇಶ್ ಪ್ರಸಾದ್. ಆ ಸ್ಥಾನ ಖಾಲಿ ಇದ್ದದ್ದಿಗೆ ಈ ಚುನಾವಣೆ ನಡೆಯುತ್ತೆ. ಅಲ್ಲಿ ಸ್ಪಷ್ಟವಾಗಿ ಭಾರತೀಯ ಜನತಾ ಪಾರ್ಟಿ ಗೆಲ್ಲತ್ತೆ ಅನ್ನುವುದು ಇವತ್ತು AkhileshYadav ಮಾಡಿದ ನಾಟಕದಿಂದ ಸ್ಪಷ್ಟವಾಗಿ ಹೋಯಿತು. AkhileshYadav ಏನು ಮಾಡಿದರು? ಚುನಾವಣಾ ಆಯೋಗ ಅನ್ನೋದು ಇಲ್ಲವೇ ಇಲ್ಲ, ಅದು ಸತ್ತು ಹೋಗಿದೆ, ಅದಕ್ಕೆ ನಾವು ಕಫನ್ ತಂದಿದ್ದೀವಿ. ಕಫನ್ ಅಂದ್ರೆ ಹೆಣದ ಮೇಲೆ ಹಾಕುವಂಥ ಬಟ್ಟೆ.
ಅಂತ ಒಂದು ಬಿಳಿ ಬಟ್ಟೆಯನ್ನು ತೊಗೊಂಬಂದಿದ್ರು ಅವರು. ಬಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ, ಮಾಧ್ಯಮದವ್ರ ಎದುರು ಹೇಳ್ತಾರೆ, ಚುನಾವಣಾ ಆಯೋಗ ಇಲ್ಲವೇ ಇಲ್ಲ, ಸಂಪೂರ್ಣವಾಗಿ ಪಕ್ಷಪಾತದ ಚುನಾವಣೆ ನಡೆದಿದೆ ಮಿಲ್ಕಿಪುರದಲ್ಲಿ, ಯಾವುದೇ ಕಾರಣಕ್ಕೂ ಇಲ್ಲಿ ಈ ಚುನಾವಣೆಯ ಫಲಿತಾಂಶವನ್ನು ನಾವು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇನ್ನು ಚುನಾವಣೆ ಫಲಿತಾಂಶವೇ ಬಂದಿಲ್ಲ, ನಾಳೆ ನಾಳೆ ಬರ್ತಾ ಇದೆ ಎಂಟನೇ ತಾರೀಕು, ಆಗಲೇ ಅವರು ಸೋತಿದ್ದೀನಿ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಅದಕ್ಕೆ ನಾವು ಬಟ್ಟೆ ತಂದಿದ್ದೀವಿ, ಇದನ್ನು ಚುನಾವಣೆ ಅನ್ನುವಂಥ ಇದ್ರ ಮೇಲೆ, ಹೆಣದ ಮೇಲೆ ಇದನ್ನ ಹೊಚ್ತೀವಿ. ಈ ರೀತಿ ಯಾರಾದರೂ ರಾಜಕಾರಣಿ, ಅದು ಮೂವತ್ತೊಂಬತ್ತು ಸ್ಥಾನಗಳನ್ನು ಉತ್ತರ ಪ್ರದೇಶ ಚುನಾವಣೆಯಲ್ಲಿ ಇಡೀ ಅವರು ಇತಿಹಾಸದಲ್ಲೇ ಗೆದ್ದಿಲ್ಲ, ಅಷ್ಟು ಲೋಕಸಭಾ ಸ್ಥಾನಗಳನ್ನು ಗೆದ್ದಿರುವಂಥ AkhileshYadav ಈ ರೀತಿ ಮಾತನಾಡಬೇಕಾದ ಅಗತ್ಯತೆ ಇದೆ. ಹಾಗಾದರೆ ಈತ ಗೆದ್ದದ್ದು ಕೂಡ ಸುಳ್ಳು ಅಂತ ಆಯ್ತಲ್ಲ, ಈತನ ಪತ್ನಿ ಡಿಂಪಲ್ ಯಾದವ್ ಸದ್ ಗೆದ್ದಿದ್ದು ಸುಳ್ಳು ಅಂತ ಆಯ್ತಲ್ಲ, ರಾಮ್ಗೋಪಾಲ್ ಯಾದವ್ ಗೆದ್ದದ್ದು ಸುಳ್ಳು ಅಂತ ಆಯ್ತಲ್ಲ, ಧರ್ಮೇಂದ್ರ ಯಾದವ್ ಗೆದ್ದದ್ದು ಸುಳ್ಳು ಅಂತ ಆಯ್ತಲ್ಲ, ಎಲ್ಲವೂ ಪಕ್ಷಪಾತದಿಂದ ಗೆದ್ದದ್ದು ಅಂತಾಯ್ತು. ಚುನಾವಣಾ ಆಯೋಗ ಆ ಸಂದರ್ಭದಲ್ಲಿ ಕೆಲಸ ಮಾಡಿಲ್ಲ ಅಂತಾಯ್ತು. ಈಗ ಮಿಲ್ಕಿಪುರ್ ಸೋಲ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಉತ್ತರ ಪ್ರದೇಶ ಚುನಾವಣೆ ಇದೆ. ಮೊನ್ನೆ ನಡೆದಂಥ ಉಪಚುನಾವಣೆಯಲ್ಲಿಯೂ ಸಂಪೂರ್ಣವಾಗಿ ಸೋಲನ್ನು ಅನುಭವಿಸಿದ AkhileshYadav ತತ್ತರಗೊಂಡು ಹೋಗಿದ್ದಾರೆ. ಅದಕ್ಕಾಗಿ ಈ ರೀತಿ ನಾಟಕವನ್ನು ಆಡ್ತಾ ಇದ್ದಾರೆ. ಇನ್ನು ವಿಪಕ್ಷದವರು ಕೈಗೆ ಬೇಡಿಯನ್ನು ಹಾಕ್ಕೊಂಡು ಇವತ್ತು ಪ್ರದರ್ಶನ ಮಾಡಿದರು. ಯಾವ ಕಾರಣಕ್ಕೆ ಅಂತಂದರೆ, ಅಮೇರಿಕೆ ಯಾವ ನೂರ ಐದು ನೂರ ಎಂಟು ಜನರನ್ನ ಭಾರತಕ್ಕೆ ಡಿಪೋರ್ಟ್ ಮಾಡಿದೆ ಅಕ್ರಮ ವಲಸಿಗರನ್ನು, ಅದನ್ನು ವಿರೋಧಿಸಿ ಇವರ ಪ್ರದರ್ಶನ. ನನಗೆ ಅರ್ಥ ಆಗದೆ ಇರೋದೇನೆಂದರೆ, ಯಾವ ನಮ್ಮ ದೇಶದಿಂದ ಹೋಗಿದಾರಲ್ಲ ಭಾರತೀಯರು, ಅವರು ಭಾರತದಿಂದ ಬೇರೆ ದೇಶಕ್ಕೆ ಹೋದ ಸಂದರ್ಭದಲ್ಲಿ ಭಾರತಕ್ಕೆ ಗೌರವ ತರುವಂಥ, ಘಾ ಭಾರತದ ಘನತೆಯನ್ನು ಹೆಚ್ಚಿಸುವಂಥ ಕೆಲಸವನ್ನು ಬೇರೆ ದೇಶದಲ್ಲಿ ಮಾಡಬೇಕು. ಏನಪ್ಪ, ಒಬ್ಬ ಭಾರತೀಯ ಬಂದು ನಮ್ಮ ದೇಶದಲ್ಲಿ ಇಂಥ ದೊಡ್ಡ ಸಾಧನೆ ಮಾಡಿದ್ದಾನೆ. ಆದರೆ ಈಗ ಬಂದಿದ್ದಾರಲ್ಲ ಇವರೆಲ್ಲ, ಯುದ್ಧ ವಿಮಾನದಲ್ಲಿ ತುಂಬಿ ಕಳಿಸಿದ್ದಾರೆ ಇವ್ರನ್ನ. ಯಾವುದೋ ಅಗ್ಗದ ವಿಮಾನದಲ್ಲಿ ಯಾವಾಗಲೂ ಕಳಿಸೋದು ಅಮೆರಿಕ. ಈ ರೀತಿ ಯುದ್ಧ ವಿಮಾನ ಬಳಸಿ ಸಿ ಸೆವೆಂಟೀನ್ನಲ್ಲೆಲ್ಲ ಹಾಕಿ ಕಳಿಸಲ್ಲ ಅವರು. ಈ ಬಾರಿ ವಿಶೇಷ ಗೌರವಾದರದವ್ರನ್ನೇ ಇವ್ರನ್ನ ಕಳಿಸಿರೋದು, ಬಂದವ್ರನ್ನ ಅವ್ರಿಗೆ ಕೈಗೆ ಬೇಡಿ ಹಾಕಿ ಕಳಿಸಿದ್ದಾರೆ ಅಂತ ಇವ್ರು ಸುಳ್ಳು ಹೇಳ್ಕೊತಾ ಇರೋದು. ಆ ಫೋಟೋನೇ ಸುಳ್ಳು. ಮೊದಲನೇದಾಗಿ ಭಾರತೀಯರು ಯಾರಿಗೂ ಕೋಳವನ್ನು ತೊಡಿಸಿ ಭಾರತಕ್ಕೆ ಡಿಪೋರ್ಟ್ ಮಾಡಿಲ್ಲ ಅಮೆರಿಕ. ಬರ್ತಾ ಇರೋ ಫೋಟೋ ಸುಳ್ಳು ಫೋಟೋ ಅದು. ಇದನ್ನ Congress ಅಂತ Congress ವಿಪಕ್ಷದವರು ವೈರಲ್ ಮಾಡ್ತಾರೆ, ಸುಳ್ಳು ಫೋಟೋನ ವೈರಲ್ ಮಾಡ್ತಾರೆ. ಅದನ್ನು ಸಾಧಿಸಲಿಕ್ಕೆ ಕೈಗೆ ಕೋಳ ಹಾಕೊಂಬಂದು ಪ್ರದರ್ಶನ ಮಾಡ್ತಾರೆ. ವಿದೇಶಾಂಗ ಸಚಿವರು ಉತ್ತರ ಕೊಡಿ, Narendra Modiಗೂ ಮತ್ತು ಡೊನಾಲ್ಡ್ ಟ್ರಂಪ್ಗೂ ಅಷ್ಟೊಂದು ಸ್ನೇಹ ಮೈತ್ರಿ ಇದೆ, ನಮ್ಮವ್ರನ್ನ ಯಾಕೆ ಈ ರೀತಿ ಕಳಿಸಿದ್ದಾರೆ ಅವರು? ಅಲ್ಲ ಸ್ವಾಮಿ, ಹೋದವ್ರು ಮಾಡಿರೋದು ಕೆಲಸ ಏನು? ಅಪರಾಧದ ಕೆಲಸ. ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಈ ರೀತಿ ಅಕ್ರಮವಾಗಿ ಹೋಗೋದು ಯಾವ ದೇಶವೂ ಮೆಚ್ಚುವಂಥ ಕೆಲಸ ಅಲ್ಲ. ಯಾವ ದೇಶವೂ ಅದನ್ನು ಹೆಮ್ಮೆಯಿಂದ ಹೇಳೋದಿಲ್ಲ. ನಮ್ಮೊಬ್ಬ ಪೌರ ಅಮೆರಿಕೆ ಹೋಗಿ ಈ ರೀತಿ ಕಳ್ಳತನದಲ್ಲಿ ಇದ್ದಾನೆ ಅಂತ ಹೇಳೋದನ್ನು ನಾವು ಒಪ್ಪೋದಿಲ್ಲ. ಅದು NarendraModi ಅಂತ ಪ್ರಧಾನಮಂತ್ರಿ ಇರುವಾಗ, ಭಾರತದ ಘನತೆ ಆ ಮಟ್ಟಿಗೆ ಇವತ್ತು ತಾರಕಾವಸ್ಥೆಯಲ್ಲಿರುವಾಗ, ಈ ರೀತಿಯಾಗಿ ಸುಳ್ಳು ಹೇಳಿಕೊಂಡು ಅಕ್ರಮ ವಲಸಿಗರಾಗಿ ಅಲ್ಲಿ ಹೋಗಿ ಜೀವನ ಮಾಡ್ಕೊಂಡಿದ್ದವ್ರನ್ನ ಹಿಡಿದು ಹಿಡಿದು ಒಳಗೆ ಕಳಿಸ್ತಾ ಇದ್ದಾರೆ. ಇಷ್ಟು ಒಂದೇ ಅಲ್ಲ, ಹದಿನೆಂಟು ಸಾವಿರ ಜನ ಈ ರೀತಿ ಲಿಸ್ಟ್ ಮಾಡಲಾಗಿದೆ ಈಗ. ಈ ಮೊದಲೇ ಕಂತಿದು ಬಂದದ್ದು. ಅದಕ್ಕೆ ಇವರು ಗಲಾಟೆ, ಅವ್ರಿಗೆಲ್ಲ ಕೋಳ ತರಿಸಿ ಅವಮಾನ ಮಾಡಿ ಅವಮಾನ ಮಾಡಿದ ಇನ್ನು ಕಳ್ಳನ್ನ ಕಳ್ಳ ಅಂತ ಕರೆದ್ರೆ ಅವಮಾನ ಅಂತ ಹೇಳಿದ್ರೆ ನಾನೇನು ಹೇಳಿ? ಅಕ್ರಮ ವಲಸಿಗನ ಅಕ್ರಮ ವಲಸಿಗ ಅಂತ ಹೇಳಿದೆ ಬೇರೆ ಇನ್ನೇನು ಹೇಳಕ್ಕೆ ಸಾಧ್ಯ? ಬೇರೆ ರಾಷ್ಟ್ರಗಳಲ್ಲಿ, ಸೌದಿ ರಾಷ್ಟ್ರಗಳಲ್ಲೆಲ್ಲ ವಿಮಾನದಲ್ಲಿ ಡಿಪೋರ್ಟ್ ಮಾಡುವ ಸಂದರ್ಭದಲ್ಲಿ ಕುರ್ಚಿಗಳನ್ನು ಕೊಡೋದಿಲ್ಲ, ಟಾಯ್ಲೆಟ್ ಹತ್ರ ನೆಲದ ಮೇಲೆ ಕೂಡಿಸಲಾಗತ್ತೆ. ಅವರು ಕ ಚಕಂಬಕ್ಕಳು ಹಾಕೊಂಡು ಕೆಳಗಡೆ ಕೂತ್ಕೋಬೇಕು, ಆ ರೀತಿ ಡಿಪೋರ್ಟ್ ಮಾಡ್ತಾರೆ. ಅಮೇರಿಕ ಯುದ್ಧ ವಿಮಾನದಲ್ಲಿ ಗೌರವಯುತವಾಗಿ ಕಳಿಸಿದೆ, ಸಂತೋಷ ಪಡಬೇಕು. ಅದನ್ನು ಬಿಟ್ಟು NarendraModi ಸರ್ಕಾರ ಸರಿ ಇಲ್ಲ, ಅವ್ರನ್ನೆಲ್ಲ ಅಷ್ಟೆಲ್ಲ ಡಿಪೋರ್ಟ್ ಮಾಡಿದ್ರು ಅಮೇರಿಕೆಯ ಮೇಲೆ ಯಾವುದೇ ಕ್ರಮ ಕೈಗೊಳ್ಳಿಲ್ಲ, ತನ್ನ ಸ್ಟೇಟ್ಮೆಂಟನ್ನು ಕೊಟ್ಟಿಲ್ಲ. ಏನು ಸ್ಟೇಟ್ಮೆಂಟ್ ಕೊಡಬೇಕು? ಕಳ್ಳರನ್ನ ಸಂರಕ್ಷಿಸಿ ನಮ್ಮ ಅಕ್ರಮ ವಲಸಿಗರಿಗೆ ಅಲ್ಲಿ ದಾರಿ ಮಾಡಿಕೊಡಿ, ಬದುಕಲಿಕ್ಕೆ ಅವಕಾಶ ಕೊಡಿ ಅಂತ ಭಿಕ್ಷೆ ಬೇಡಬೇಕಾ? ಎಂಥ ನಾಲಾಯಕ್ ವಿಪಕ್ಷದ ಸ ಸದಸ್ಯರಿದ್ದಾರೆ, ನನಗಂತೂ ಅರ್ಥ ಆಗೋದಿಲ್ಲ. ಇದರ ಜೊತೆಗೆ ಇನ್ನೊಂದು ಬಹಳ ದೊಡ್ಡ ಬೆಳವಣಿಗೆ, ಇದಕ್ಕೆ ಕೌಂಟರ್ ಕೊಟ್ಟವರು ಜೈಶಂಕರ್ ಅವರು ತಕ್ಷಣ ಹೇಳ್ತಾರೆ, ಭಾರತದ ನಿಲುವು ಸ್ಪಷ್ಟವಾಗಿದೆ, ಅಕ್ರಮ ವಲಸಿಗರು ಯಾರೇ ಇದ್ದರೂ ಯಾವುದೇ ರಾಷ್ಟ್ರದಲ್ಲಿದ್ದು ವಾಪಸ್ ಹೋಗಬೇಕು. ನಾವು ಕೂಡ ಬಾಂಗ್ಲಾದೇಶದ ವಿಚಾರಕ್ಕೆ, ಬಾಂಗ್ಲಾದೇಶದ ಅಕ್ರಮ ವಲಸಿಗರು, ರೋಹಿಂಗ್ಯಾದ ಅಕ್ರಮ ವಲಸಿಗರ ಮೇಲೆ ಸ್ಪಷ್ಟವಾದಂಥ ಕ್ರಮವನ್ನು ಕೈಗೊಳ್ತೀವಿ. ಇದಕ್ಕೆ ಅಮೇರಿಕಾ ಹಾದಿ ಹಾಕಿ ಕೊಟ್ಟಿದೆ, ಇದನ್ನು ಬೇರೆ ಎಲ್ಲ ರಾಷ್ಟ್ರಗಳು ಮಾಡ್ತಾ ಇದ್ದಾವೆ. ಇವತ್ತು ಇಟಲಿ ಹೇಳಿದೆ, ನಮ್ಮ ದೇಶವನ್ನು ಇಸ್ಲಾಮೈಸೇಷನ್ ಮಾಡ್ತಾ ಇದ್ದಾರೆ, ಜಿಹಾದಿಗಳು ಸೇರ್ಕೊಂಡಿದ್ದಾರೆ, ಇವರೆಲ್ಲ ಒದ್ದು ಹೊರಗೆ ಹಾಕೋ ಕೆಲಸ ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ ಅಂತ ಈಗಾಗಲೇ ಐರೋಪ್ಯ ರಾಷ್ಟ್ರಗಳಲ್ಲಿ ಇದು ಶುರು ಆಗೋಗಿದೆ. ಇನ್ನು ಐದು ವರ್ಷಗಳಲ್ಲಿ ನೋಡ್ರಿ, ಈ ರೀತಿಯದಾದಂಥ ನಾಟಕ ಮಾಡೋರು ಯಾರ್ಯಾರಿದ್ದಾರೆ ಅಂಥವ್ರು ಯಾರೂ ರಾಜಕಾರಣದಲ್ಲಿ ಉಳಿಯೋದಿಲ್ಲ. ಈ ರೀತಿಯ ನರೇಟಿವನ್ನು ಸೃಷ್ಟಿ ಮಾಡಿಕೊಂಡು ಮುಂದುವರಿಸಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.